ಫಸ್ಟ್ ಆಫ್ ಆಲ್ ನಾನು ಗ್ಯಾರಂಟಿ ನ್ಯೂಸ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸೊ ಭಾಳಷ್ಟು ಯುವಕರ ಒಂದು ಏನು ನಾವು ಒಂದು ಪ್ರತಿಭಟನೆ ಮಾಡಿದ್ದೀವಿ. ಫಸ್ಟ್ ಆಫ್ ಆಲ್ ಈ ಗ್ಯಾರಂಟಿ ನ್ಯೂಸ್ ಏನಪ್ಪ ಅಂದ್ರೆ ಭಾಳಷ್ಟು ಅದನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂತು. ಆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಹೋರಾಟದ ಒಂದು ಏನು ಕಿಚ್ಚಿತ್ತು ಅದಕ್ಕೆ ಮಣದ ಸರ್ಕಾರ ಕೇವಲ ಒಂದು ವರ್ಷಕ್ಕೆ ಮಾತ್ರ ಈ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇದನ್ನು ನಾವು ಒಪ್ಪಲ್ಲ. ಈಗ ಆಲ್ರೆಡಿ ನಮ್ಮ ಎಲ್ಲ ಸ್ನೇಹಿತರು ಮಾತಾಡಿದ ಹಾಗೆ ಐದು ವರ್ಷ ಕನಿಷ್ಠ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಬೇಕು ಒಂದು. ಇನ್ನು ಪೊಲೀಸ್ ಇಲಾಖೆಯಲ್ಲಿ ಪಿ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಂತಂದರೆ ಸಾಮಾನ್ಯದ್ದು ಮೂವತ್ತು ಮಾಡಬೇಕು, others S C S T ಮತ್ತು ಒ ಬಿ ಸಿ ಐತಲ್ಲ ಅಲ್ಲಿ ಮೂವತ್ತ್ಮೂರು ಪರ್ಮನೆಂಟಾಗಿ ಮಾಡಬೇಕು, ಒಂದು ಬಾರಿ ಅಲ್ಲ. ಮಾನ್ಯ ಗೃಹ ಸಚಿವರೇ ಪರ್ಮನೆಂಟಾಗಿ ಮಾಡಬೇಕು ಇದನ್ನು, ಯಾಕಂದರೆ ಇದು ನಮ್ಮ ಬೇಡಿಕೆ ಇದೆ, ಇದು ಮಾಡಿಸೋ ತನಕ ನಾವು ಬಿಡೋದೇ ಇಲ್ಲ ಫಸ್ಟ್ ಆಫ್ ಆಲ್. ಇನ್ನೊಂದು ಸಮಸ್ಯೆ ಏನಂತಂದರೆ ಈಗ ಆಲ್ರೆಡಿ ಭಾಳಷ್ಟು ಚರ್ಚೆಗಳಾಗಿದೆ ಚಾನಲಲ್ಲಿ. ಏನು ಶಿಕ್ಷಣ ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳು ಎಪ್ಪತ್ತು ಸಾವಿರ ಇದೆ ಏನಿದಾವಲ್ಲ, ಮುಖ್ಯವಾಗಿರ್ತಕ್ಕಂಥದ್ದು ಶಿಕ್ಷಣ ಬೇಕೇ ಬೇಕು ಪ್ರತಿಯೊಬ್ಬರಿಗೆ, ಶಿಕ್ಷಣ ಮತ್ತು ಆರೋಗ್ಯ ಬೇಕು ಸರ್. ಹಾಗಾಗಿ ಶಿಕ್ಷಣ ಇಲಾಖೆಯಲ್ಲಿ ಕನಿಷ್ಠ ಐವತ್ತು ಸಾವಿರ ಹುದ್ದೆಗಳನ್ನ ನೀವು ಫಿಲಪ್ ಮಾಡಲೇಬೇಕು. ನೀವೇನಾದ್ರು ಫಿಲಪ್ ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಪಿ I L ಹಾಕೋರ್ದೀವಿ, ಅಂದರೆ ಕೋರ್ಟಿಗೆ ನಾವು ಸರ್ ಹೋಗಲೇಬೇಕು. ಯಾಕಂದರೆ ಸಾಕಷ್ಟು ಬಾರಿ ಎರಡೂವರೆ ವರ್ಷದಿಂದ ಶಿಕ್ಷಣ ಸಚಿವರು ಏನಪ್ಪ ಅಂದ್ರೆ ಯಾವ ಹುದ್ದೆಗಳಿಗೆ ಯಾವುದೂ ಕ್ಲಾರಿಟಿ ಇಲ್ಲ. ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದು ಸಾವಿರದ ಎರಡುನೂರ ಅರವತ್ತೇಳು ಹುದ್ದೆಗಳನ್ನ ತುಂಬಿತು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಕೇವಲ ಜಿ ಪಿ ಟಿ ಅಂದರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರು ಏನಿದಲ್ಲ ಕೇವಲ ಎಪ್ಪತ್ತೆಂಟು ಪೋಸ್ಟು, ಎಪ್ಪತ್ತೆಂಟು ಪೋಸ್ಟ್ಗೆ ನೀವು ಹೆಂಗೆ ನೇಮಕಾತಿ ಮಾಡ್ತೀರಿ? ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿವಿ, ಮೇಡಮ್ ಅವರು ರಶ್ಮಿ ಮೇಡಮ್ ಅವರು ರೆಸ್ಪಾನ್ಸನ್ನು ಕೊಟ್ಟಿದ್ದಾರೆ, ನಾವು ಪೋಸ್ಟ್ಗಳನ್ನ ಜಾಸ್ತಿ ಮಾಡ್ತೀವಿ ಅಂತೇಳಿ. ಅಲ್ಲಿ ಕನಿಷ್ಠ ಒಂದು ಸಾವಿರದಿಂದ ಎರಡು ಸಾವಿರ ಹುದ್ದೆಗಳು ಜಾಸ್ತಿ ಆಗಬೇಕು. ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀವೇನು ಐದು ಸಾವಿರ ತುಂಬ್ತಿರ್ತಿಲ್ಲ, ಐದು ಸಾವಿರ ಎಲ್ಲ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ತುಂಬಬೇಕು ಸರ್. ಎಲ್ಲ ಸೇರಿಸಿ ಕಲ್ಯಾಣ ಕರ್ನಾಟಕ ನಾನ್ ಕಲ್ಯಾಣ ಕರ್ನಾಟಕ ಸೇರಿ ಒಂದು ಮೂವತ್ತರಿಂದ ನಲವತ್ತು ಸಾವಿರ ವೇಕೆನ್ಸಿಗಳನ್ನ ಫಿಲಪ್ ಮಾಡಿ. ಮತ್ತು ಕೋರ್ಟ್ಗಳು ಈಗೇನು ಕೋರ್ಟಲ್ಲಿ ಕೇಸ್ ಇದೆಯಲ್ಲ ನಾಲ್ಕುನೂರ ಐವತ್ತೊಂದು ಹುದ್ದೆಗಳದ್ದು ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಇದೆ ಸರ್. ಆ ಕೋರ್ಟ್ ಕೇಸನ್ನು ಸಬೂಬನ್ನು ಹೇಳೋದು ಬಿಟ್ಟು ಕಾನೂನು ಏನಾದರೂ ಅದಕ್ಕೆ ಅವಕಾಶಗಳಿದ್ದರೆ ಸೊ ನೇಮ್ ನೇಮಕಾತಿ ಸ್ಟಾರ್ಟ್ ಮಾಡಬೇಕು. ಆ ಕೋರ್ಟ್ ಕೇಸ್ ಮುಗಿಸುವಂಥ ಜವಾಬ್ದಾರಿ ಅವ್ ಅವ್ರಿಗೆ ಇದೆ. ಮತ್ತು ಅದನ್ನು ಫರ್ದರ್ ನೀವೇನಾದರೂ ಆ್ಯಕ್ಷನ್ ತೊಗೊಂಡು ನೇಮಕಾತಿಯನ್ನು ಸದ್ಯ ಸ್ಟಾರ್ಟ್ ಮಾಡಬೇಕು. ಒಂದು ತಿಂಗಳದಾಗ ನೇಮಕಾತಿ ಸ್ಟಾರ್ಟ್ ಆಗಬೇಕು ಸರ್. ಯಾಕಂದರೆ ಭಾಳಷ್ಟು ಬಾರಿ ನಾವು ಹೋರಾಟ ಮಾಡಿದ್ದೀವಿ ಇದ್ರ ಬಗ್ಗೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.